ಹಣವನ್ನಾಗಲಿ ಮತ್ತೊಂದನ್ನಾಗಲಿ ನಿರೀಕ್ಷೆ ಮಾಡಬಾರದು. ನಿಮ್ಮ ಕರ್ತವ್ಯ ಎನ್ನುವ ದೃಷ್ಟಿಯಲ್ಲಿ ಮಕ್ಕಳನ್ನು ಓದಿಸಿ ಮದುವೆ ಮಾಡಿ, ತಪ್ಪೇನಿಲ್ಲ. ಆದರೆ ಅವರಿಂದ ಯಾವುದೇ ರೀತಿಯಾದ ಸಹಾಯವನ್ನು ನಿರೀಕ್ಷೆ ಮಾಡಬೇಡಿ. ಮಾಡದೇ ಇರುವಂಥ ಮನೋಭಾವವನ್ನು ಆರಂಭದ ದಿನಗಳಿಂದಲೂ ರೂಢಿಸಿಕೊಂಡ್ರೆ ನಮಗೆ ನಿರಾಸೆ ಆಗೋಲ್ಲ. ಯಾಕಂದರೆ ಮಲೆನಾಡಿನಲ್ಲಿ ಇರ್ತಕ್ಕಂಥ ಆ ವೃದ್ಧರನ್ನು ನೆನೆಸ್ಕೊಳ್ತಾ ಇದ್ರೆ ಇವತ್ತು ನನಗೆ ಹೊಟ್ಟೆ ಉರಿತಾ ಇದೆ. ಅಷ್ಟೆಲ್ಲ ಕನಸುಗಳನ್ನು ಕಟ್ಕೊಂಡಿದ್ರು ಮಕ್ಕಳ ಮೇಲೆ. ಮಕ್ಕಳು ಚೆನ್ನಾಗಿ ಓದಿದ್ರು ನಿಜ, ದುಡಿತಾ ಇದ್ದಾರೆ ನಿಜ, ಆದರೆ ಕೊನೆಯ ಗಳಿಗೆಯಲ್ಲಿ ಈ ಸಾವಿನ ಸಾವನ್ನು ಎದುರು ನೋಡ್ತಾ ಇರ್ತಕ್ಕಂಥ ಈ ದಿನಗಳಲ್ಲಿ ಅವರಿಗೆ ಅಮ್ಮ ಕಾಫಿ ಆಯ್ತಾ ಕೇಳೋರು ಯಾರೂ ಇಲ್ಲ. ಅಮ್ಮ ಜ್ವರ ಬಂತಾ ಬಾ ಡಾಕ್ಟರ್ ಹತ್ರ ಹೋಗೋಣ ಬಾಯಿ ಮಾತು ಹೇಳೋರು ಇಲ್ಲ ಇವತ್ತು. ಯಾಕಾಗಿ ಅವರು ಅಷ್ಟೆಲ್ಲ ದುಡಿದ್ರು, ತಮ್ಮ ಅಷ್ಟೂ ಕನಸುಗಳನ್ನು ಸುಟ್ಟುಕೊಂಡು ತಮ್ಮ ಬದುಕಲ್ಲಿ ಯಾವುದೇ ಸುಖವನ್ನು ಕಾಣದೆ ಅಷ್ಟೂ ಹಣವನ್ನು ಮಕ್ಕಳ ಮೇಲೆ ಹೂಡಿದ್ರಲ್ಲ, ಇವತ್ತು ಏನು ಅನುಭವಿಸ್ತಾ ಇದ್ದಾರೆ ಅವರು. ಹಾಗಾಗಿ ಮಕ್ಕಳ ಮೇಲೆ ಹಣ ಹೂಡಬೇಕು, ಆದರೆ ತಿರುಗಿ ಯಾವುದನ್ನೇ ಏನನ್ನೇ ಆಗಲಿ ನಿರೀಕ್ಷೆ ಮಾಡಬೇಡಿ. ಇದನ್ನು ನೀವು ರೂಢಿಸ್ಕೋಬೇಕು ಮೊದಲನೇ ದಿನದಿಂದ. ಹಾಗೆಯೇ ತೀರಾ ಅಗತ್ಯವಾಗಿ ಬೇಕಾಗಿರುವಂಥ ಹೂಡಿಕೆ ಅಂದರೆ ನಿಮ್ಮ ಆರೋಗ್ಯ ವಿಮೆ. ಆರೋಗ್ಯ ವಿಮೆ ಎಷ್ಟರ ಮಟ್ಟಿಗೆ ನಿಮಗೆ ಸಹಾಯ ಮಾಡುತ್ತೆ ಅನ್ನೋದನ್ನು ಅನುಭವಿಸಿದವನು ನಾನು. ಹಾಗಾಗಿ ಹೇಳ್ತಾ ಇದ್ದೇನೆ, ಇಡೀ ಕುಟುಂಬಕ್ಕೆ ಸಾಕಾಗುವಷ್ಟು ಉತ್ತಮವಾದ ವಿಮೆಯನ್ನು ನೀವು ಮಾಡಿಸ್ಬೇಕು. ಯಾಕಂದರೆ ಅನಾರೋಗ್ಯ, ಅಪಘಾತಗಳು ಯಾವ ಕ್ಷಣದಲ್ಲಿ ಯಾವ ರೀತಿ ಆಗುತ್ತೆ ಅಂತ ಯಾರೂ ನಿರೀಕ್ಷೆ ಮಾಡಲಿಕ್ಕಾಗೋದಿಲ್ಲ. ಷೇರು ಮಾರುಕಟ್ಟೆ ಹೇಗೆ ಮೇಲೆ ಕೆಳಗೆ ಇಳಿಯುತ್ತೆ ಯಾರೂ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯವಿಲ್ಲ ಅನ್ನೋ ಮಾತನ್ನು ಜಯದೇವ್ ಅವರು ಏನು ಹೇಳಿದ್ರು ಅದು ಸತ್ಯ. ಹಾಗೆಯೇ ಬದುಕಲ್ಲಿ ಏರಿಳಿತಗಳು ಯಾವಾಗ ಬರುತ್ತೆ, ಯಾವ ಸ್ವರೂಪದಲ್ಲಿ ಬರುತ್ತೆ, ಹೇಗೆ ಬರುತ್ತೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಆ ತುರ್ತು ಸಂದರ್ಭದಲ್ಲಿ ಮತ್ತೊಬ್ಬರ ಬಳಿ ಹೋಗಿ ಹಣವನ್ನು ಯಾಚಿಸೋದು ಬಹಳ ಕಷ್ಟಕರವಾದ ಕೆಲಸ. ಹಾಗಾಗಿ ವಿಮೆಯನ್ನು ಮಾಡಿಸಿ. ಮತ್ತೊಂದು ಕಟು ಸತ್ಯವನ್ನು ನಿಮ್ಮ ಮುಂದೆ ಹೇಳಬೇಕು. ಆಸ್ಪತ್ರೆಗೆ ಹೋದ ಕೂಡಲೇ ರೋಗಿಯನ್ನು ಕರ್ಕೊಂಡು ವಿಮೆ ಇದೆಯಾ ನಿಮ್ಮ ಹತ್ರ ಅಂತ ಕೇಳ್ತಾರೆ. ವಿಮೆ ಇದ್ದರೆ ನಿಮ್ಮನ್ನು ದಾಖಲು ಮಾಡ್ಕೋತಾರೆ. ವಿಮೆ ಇಲ್ಲ ಹಣವನ್ನು ಕೊಡ್ತೇನೆ ಅಂದರೆ ಮೊದಲು ಎರಡು ಲಕ್ಷ ರೂಪಾಯಿಗಳ ಠೇವಣಿ ಡೆಪಾಸಿಟ್ ಇಡಿ, ಆ ನಂತರ ನಾವು ಚಿಕಿತ್ಸೆಯನ್ನು ನೀಡ್ತೇವೆ ಅನ್ನೋ ದುರ್ಭರ ಸ್ಥಿತಿ ಉಂಟು ಇವತ್ತು. ಹಾಗಾಗಿ ನಿಮ್ಮ ಹೂಡಿಕೆಯಲ್ಲಿ ಒಂದಷ್ಟು ಹಣವನ್ನು ಆರೋಗ್ಯಕ್ಕಾಗಿ ಮೀಸಲಿಡಬೇಕಾದದ್ದು ಬಹಳ ಬಹಳ ಮುಖ್ಯವಾದದ್ದು. ಹಾಗೆಯೇ ನಿಮ್ಮ ಮಗು ಹುಟ್ಟಿದ ಕೂಡಲೇ ಆ ಮಗುವಿನ ಹೆಸರಲ್ಲಿ ಒಂದು ಹೂಡಿಕೆಯನ್ನು ಮಾಡಬೇಕು. ಇತ್ತೀಚೆಗೆ ನಮ್ಮ ಕೇಂದ್ರ ಅರ್ಥಮಂತ್ರಿ ನಿರ್ಮಲಾ ಸೀತಾರಾಮನ್ ಅವರು ಸುಕನ್ಯಾ ಅಂತ ಅಲ್ವಾ, ಸುಕನ್ಯಾ ಅಂತ ಒಂದು ಯೋಜನೆಯನ್ನು ರೂಪಿಸಿದ್ದಾರೆ. ಆ ಹಣವನ್ನು ಹೂಡಿಕೆ ಆಯಿತು ಅಂದರೆ ಆ ಹಣ ಹದಿನೆಂಟು ವರ್ಷ ಆದಮೇಲೆ ಅದು ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ಗೆ ಅದು ಮರು ಪರಿವರ್ತನೆ ಆಗುತ್ತೆ. ಹಾಗಾಗಿ ಎಲ್ಲೋ ಒಂದು ಕಡೆಗೆ ಆ ಮಗುವಿಗೆ ಆರ್ಥಿಕ ಭದ್ರತೆ ಹುಟ್ಟಿದ ದಿನದಿಂದಲೇ ಆರಂಭವಾಗುತ್ತೆ. ಮಗುವಿಗೆ ಆ ಒಂದು ಆಟದ ವಸ್ತು, ಈ ಒಂದು ಬಟ್ಟೆ ಇತ್ಯಾದಿಗಳನ್ನು ತಂದುಕೊಡೋದಕ್ಕೆ ಬದಲು ಹಣದ ರೂಪದಲ್ಲಿ ಕೊಟ್ಟು ಈ ಹಣವನ್ನು ಮಗುವಿನ ಹೆಸರಲ್ಲಿ ಹೂಡಿಕೆ ಮಾಡಿ ಅನ್ನೋ ವಿಚಾರವನ್ನು ಹೆತ್ತವರಿಗೆ ಹೇಳಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ. ಆ ಒಂದು ಹಣವನ್ನು ಆ ಮಗು ವಿದ್ಯಾಭ್ಯಾಸಕ್ಕಾದರೂ ಬಳಸ್ಕೋಬೋದು, ಮತ್ತೇನಕ್ಕಾದರೂ ಬಳಸ್ಕೋಬೋದು. ಹಾಗಾಗಿ ಮಕ್ಕಳಿಗೆ ಆ ಪುಟ್ಟ ವಯಸ್ಸಲ್ಲೇ ಒಂದು ಹೂಡಿಕೆಯ ಮನೋಭಾವವನ್ನು ರೂಢಿಸಬೇಕಾದದ್ದು ಬಹಳ ಮುಖ್ಯವಾಗುತ್ತೆ. ನಾನು ವಿದ್ಯಾರ್ಥಿಯಾಗಿದ್ದಾಗ thank you ನಾನು ವಿದ್ಯಾರ್ಥಿಯಾಗಿದ್ದಾಗ ಓದಬೇಕಪ್ಪ, ಅಕ್ಷರಸ್ಥನಾಗಬೇಕು, ಅಕ್ಷರಸ್ಥ ಆಗದೇ ಇದ್ರೆ ಬಹಳ ಕಷ್ಟವಾಗುತ್ತೆ ಅಂತ ಹೇಳ್ತಾ ಇದ್ರು. ಹಾಂ, ಹೋಗೋಣ ಶಾಲೆಗೆ, ಕಲಿಯೋಣ, ಕಲ್ತೀವಿ. ಒಂದು ಘಟ್ಟಕ್ಕೆ ಬಂದಾಗ ಟೈಪಿಂಗ್ ನೀನು ಕಲೀಲಿಲ್ಲ ಅಂದರೆ ನೀನು ಬದುಕಲಿಕ್ಕೆ ಸಾಧ್ಯ ಇಲ್ಲ, ಭಾಳ ಕಷ್ಟ. ಸ್ಪರ್ಧಾತ್ಮಕ ಬದುಕಲ್ಲಿ ಟೈಪಿಂಗ್ ತುಂಬ ಮುಖ್ಯ, ಟೈಪಿಂಗ್ ಕಲಿ. ಕನ್ನಡ ಟೈಪಿಂಗು ಕಲ್ತ್ವಿ, ಇಂಗ್ಲೀಷ್ ಟೈಪಿಂಗು ಕಲ್ತ್ವಿ. ಇನ್ನೊಂದು ಘಟ್ಟಕ್ಕೆ ಬಂದಾಗ ವಿಜ್ಞಾನ ತೀರಾ ಅಗತ್ಯ, ವಿಜ್ಞಾನ ಅಕ್ಷರಸ್ಥನಾಗಬೇಕು. ವಿಜ್ಞಾನ ಅನಕ್ಷರಸ್ಥನಾದರೆ ಮೌಢ್ಯ ನಿನ್ನಲ್ಲಿ ತುಂಬುತ್ತೆ, ವಿಜ್ಞಾನವನ್ನು ಕಲ್ತ್ಕೋ, ಕಲ್ತೀವಿ. ಕಂಪ್ಯೂಟರ್ ಬಂತು, ಕಂಪ್ಯೂಟರ್ ಅಕ್ಷರಸ್ಥನಾಗಬೇಕು ನೀನು. ಕಂಪ್ಯೂಟರ್ ಅನಕ್ಷರಸ್ಥನಾದರೆ ಬದುಕೇ ಇಲ್ಲ ನಿನಗೆ. ಆನಂತರ ಅನೇಕ ವಿದ್ಯುನ್ಮಾನ ಮಾಧ್ಯಮಗಳು ಬಂದವು. ಈ ವಿದ್ಯುನ್ಮಾನ ಮಾಧ್ಯಮಗಳನ್ನು ಸಮರ್ಪಕವಾಗಿ ಬಳಸುವಂಥ ತಿಳಿವು ನಮ್ಮಲ್ಲಿ ಎಷ್ಟು ಜನಕ್ಕೆ ಇದೆ ಅಂತ ಪ್ರಶ್ನೆ ಕೇಳಿದ್ರೆ ಶೇಕಡ ಐವತ್ತಕ್ಕಿಂತಲೂ ಹೆಚ್ಚು ಜನರಿಗೆ ಈ ಮೊಬೈಲನ್ನಾಗಲಿ ಮತ್ತೊಂದು ಸಾಧನವನ್ನಾಗಲಿ ಬಳಸೋದಕ್ಕೆ ಬರೋದಿಲ್ಲ. ಮಕ್ಕಳನ್ನು ಮೊಮ್ಮಕ್ಕಳನ್ನ ಕೇಳ್ತಾರೆ, ಇದು ಹೇಗೆ ಮಾಡಬೇಕು? ಯಾಕಂದರೆ ನಾವು ಅನಕ್ಷರಸ್ಥರಾಗಿದ್ದೇವೆ. ಹಾಗೆಯೇ ಆರ್ಥಿಕ ಕ್ಷೇತ್ರದಲ್ಲೂ ನಾವು ಅನಕ್ಷರಸ್ಥರಾಗಿದ್ದೇವೆ. ಮುಖ್ಯವಾಗಿ ನಮ್ಮ ಮಕ್ಕಳಿಗೆ ಅವರ ಶಾಲಾ ದಿನಗಳಿಂದಲೇ ನೀವು ವರ್ಣಮಾಲೆಯನ್ನು, ವಿಜ್ಞಾನವನ್ನು, ಕನ್ನಡವನ್ನು, ಗಣಿತವನ್ನು ಹೇಗೆಲ್ಲ ಕಲಿಸ್ಕೊಂಬರ್ತೀರೋ ಹಾಗೆಯೇ ಆರ್ಥಿಕತೆಯ ಪ್ರಾಥಮಿಕ ಪಾಠಗಳನ್ನು ಮಕ್ಕಳಿಗೆ ಹೇಳ್ಕೊಡ್ಬೇಕಾಗುತ್ತೆ ಶಾಲೆಯಲ್ಲಿ. ಯಾಕೆ ಸೇರಿಸ್ತಾ ಇಲ್ಲ? ಪ್ರಶ್ನೆ ಕೇಳಬಹುದು, ಉತ್ತರ ಕೊಡುವುದಿಲ್ಲ.
ದೇಹ ಸ್ವಚ್ಛತೆಯ ಬಗ್ಗೆ ಮೂಲಭೂತ ಮಾಹಿತಿಯನ್ನು ಕೊಡಿಪ್ಪ ಅಂದರೆ ಗೊತ್ತಿಲ್ಲ ಅನೇಕ ವಿದ್ಯಾರ್ಥಿಗಳಿಗೆ. ಒಂದು ಘಟ್ಟದಲ್ಲಿ ದೈಹಿಕ ಸ್ವಚ್ಛತೆಯ ಸಮಗ್ರ ಪಾಠವನ್ನು ಕಲಿಸಬೇಕು ಅನ್ನೋ ಒಂದು ಕರಡನ್ನು ಇಟ್ಟಾಗ ಅನೇಕ ಶಾಸಕರು ಅದನ್ನು ವಿರೋಧಿಸಿ ಆ ಒಂದು ಕರಡು ಮುಂದೆ ಹೋಗದೇ ಇರೋ ಹಾಗೆ ತಡೆಗಟ್ಟಿದ್ರು. ಹಾಗಾಗಿ ದೇಹ ಸ್ವಚ್ಛತೆಯ ಬಗ್ಗೆ ಇವತ್ತಿಗೂ ನಮ್ಮ ಮಕ್ಕಳಿಗೆ ಗೊತ್ತಿಲ್ಲ. ಯಾವ ರೀತಿಯ ಪೇಸ್ಟ್ ಕೊಂಡ್ಕೋಬೇಕು, ಯಾವ ರೀತಿಯ ಬ್ರಷ್ ಕೊಂಡ್ಕೋಬೇಕು, ಯಾರಾದರೂ ಹೇಳ್ತೀರಾ ಯಾವ ಪೇಸ್ಟ್ ಅತ್ಯಂತ ಒಳ್ಳೆಯ ಪೇಸ್ಟ್? ನಮ್ಮ ಹಲ್ಲುಗಳ, ನಮ್ಮ ವಸಡಿನ ಆರೋಗ್ಯವನ್ನು ಕಾಪಾಡುವಂಥ ಅತ್ಯುತ್ತಮವಾದ ಪೇಸ್ಟ್ ಯಾವುದು ಹೇಳಿ ನೋಡೋಣ. ಬೇವಿನ ಸಾರ್, ಎಲ್ಲಿ ತರಲಿ ಸರ್ ಬೇವಿನ ಕಡ್ಡಿನ? ಬೆಂಗಳೂರು ಒಂದು ಸಾರ್ ಹುಡುಕೊಂಡು ಹೋದರೂ ಬೇವಿನ ಮರ ಸಿಗೋಲ್ಲ. ಬೇವಿನ ಮರದ ರಸ್ತೆಯಲ್ಲಿ ಒಂದೂ ಬೇವಿನ ಮರ ಇಲ್ಲದೇ ಇರೋ ಹಾಗೆ ನಾಶ ಮಾಡಿದವರು ನಾವು. ಬೇವಿನ ಮರದ ರಸ್ತೆಯಲ್ಲಿ ಒಂದೂ ಬೇವಿನ ಮರ ಇಲ್ಲ. ಸಂಪಿಗೆ ಮರದ ರಸ್ತೆಯಲ್ಲಿ ಒಂದೂ ಸಂಪಿಗೆ ಮರ ಇಲ್ಲ. ಹಾಗೆ ಎಲ್ಲವನ್ನೂ ನುಂಗಿಕೊಂಡವರು ನಾವು. ಹಾಗಾಗಿ ತಮ್ಮಲ್ಲಿ ಕೇಳ್ತಾ ಇದ್ದೇನೆ, ಅತ್ಯುತ್ತಮವಾದ ಪೇಸ್ಟ್ ಯಾವುದು? ಅಥವಾ ಪೌಡರ್ ಯಾವುದು? ಅಥವಾ ಕಡ್ಡಿ ಯಾವುದು? ಉಪ್ಪಾಗಲಿ, ಅಡುಗೆ ಸೋಡಾ ಆಗಲಿ, ಬೇವಿನ ಕಡ್ಡಿ ಆಗಲಿ, ಕಾಲ್ಗೇಟ್ ಆಗಲಿ, ಅಥವಾ ನಂಜನಗೂಡು ಹಲ್ಲಿನ ಪೌಡರ್ ಆಗಲಿ ಶ್ರೇಷ್ಠ ಅಲ್ಲ. ಅವು ಯಾವುದೂ ಶ್ರೇಷ್ಠ ಅಲ್ಲ. ಮತ್ತು ಯಾವುದು ಶ್ರೇಷ್ಠ ಅಂದರೆ ನಿಮ್ಮ ಬ್ರಷಿಂಗ್ ಟೆಕ್ನಿಕ್. ಹಲ್ಲನ್ನು ಉಜ್ಜೋದಕ್ಕೆ ಒಂದು ವೈಜ್ಞಾನಿಕ ವಿಧಾನ ಉಂಟು. ಆ ವಿಧಾನವನ್ನು ಬಳಸ್ಕೊಂಡು ನೀವು ಬೇವಿನ ಕಡ್ಡಿ, ಆಲದ ಕಡ್ಡಿ, ಯಾವ ಕಡ್ಡಿಯಾದರೂ ಬಳಸಿ, ಯಾವ ಪೇಸ್ಟ್ ಆದರೂ ಬಳಸಿ, ಯಾವ ಪೌಡರ್ ಆದರೂ ಬಳಸಿ, ಟೆಕ್ನಿಕ್ ಸರಿ ಇಲ್ಲ ಅಂದರೆ ಅವೆಲ್ಲ ವ್ಯರ್ಥ. ಅನೇಕ ಪೇಸ್ಟ್ ಕಂಪನಿಗಳ ಜೊತೆ ಮಾತುಕತೆ ಆಡಿದ್ದೇನೆ. ಸರ್, ನಿಮ್ಮ ಪೇಸ್ಟ್ ಬಗ್ಗೆ ಇಷ್ಟೆಲ್ಲ ಜಾಹೀರಾತು ಕೊಡ್ತೀರಲ್ಲ, ಸರಿಯಾದ ಹಲ್ಲುಜ್ಜುವ ವಿಧಾನದ ಬಗ್ಗೆ ಯಾಕೆ ನೀವು ಮಾಹಿತಿ ಕೊಡ್ತಾ ಇಲ್ಲ ಅಂದರೆ ಅದೆಲ್ಲ ಕಲ್ಸೋಕೆ ಶುರು ಮಾಡ್ತು ಅಂದರೆ ನಮ್ಮ ಪೇಸ್ಟ್ ವ್ಯಾಪಾರ ಆಗೋದು ಎಲ್ಲಿ? ಯಾಕಂದರೆ ಯಾವುದೇ ವಸ್ತುವನ್ನಾದರೂ ಬಳಸಿ, ಟೆಕ್ನಿಕ್ ಇಂಪಾರ್ಟೆಂಟು, ಪೇಸ್ಟು ಅಲ್ಲ ಪೌಡರು ಅಲ್ಲ ಅಂದಾಗ ನಿಮ್ಮ ಕಂಪನಿಯ ಪೇಸ್ಟನ್ನು ನಾನು ಯಾಕೆ ಕೊಂಡ್ಕೋಬೇಕು? ಹಾಗಾಗಿ ಅನಕ್ಷರತೆ ನಮ್ಮಲ್ಲಿ ತುಂಬಿ ತುಳುಕ್ತಾ ಇದೆ. ಅದಕ್ಕೆ ಈ ಅರ್ಥಕ್ಷೇತ್ರ ಹೊರತಾದದ್ದಲ್ಲ.
ಈ ಒಂದು ಹಿನ್ನೆಲೆಯಲ್ಲಿ ಕೃಪಾಲ್ ಅವರು ಆರ್ಥಿಕ ಸಾಕ್ಷರತೆಯನ್ನು ಮೂಡಿಸುವ ಒಂದು ಅದ್ಭುತವಾದ ಪ್ರಯೋಗವನ್ನು ಮಾಡ್ತಾ ಇದ್ದಾರೆ. ತಾವು ಮತ್ತು ತಮ್ಮ ಬಳಗದವರು, ತಮ್ಮ ಷೇರು ಮಂಟಪದವರು ದಯವಿಟ್ಟು ಸರ್ಕಾರದ ಮೇಲೆ ಒತ್ತಡ ಹಾಕಿ ಹಣದ ಬಗ್ಗೆ ಪ್ರಾಥಮಿಕ ತಿಳಿವು ನಮ್ಮ ಶಾಲಾ ಮಕ್ಕಳಿಗೆ ತಿಳಿಯಬೇಕು. ಅವರ ಪಠ್ಯಗಳಲ್ಲಿ ಈ ಒಂದು ವಿಚಾರದ ಬಗ್ಗೆ ಪಾಠಗಳನ್ನು ಬರೆಗಿಸಿ ಮಕ್ಕಳಿಗೆ ಬೋಧಿಸುವ ಹಾಗೆ ನೀವು ಮಾಡಬೇಕು ಅನ್ನೋ ವಿಚಾರವನ್ನು ನೀವು ಹೇಳಿದರೆ ಬಹುಶಃ ಸರ್ಕಾರ ಕೇಳಿದರೂ ಕೇಳಬಹುದೇನೋ ಗೊತ್ತಿಲ್ಲ. ಹಾಗಾಗಿ ಎಲ್ಲೋ ಒಂದು ಕಡೆಗೆ ನನಗೆ ಅನಿಸೋದು, ಖಾಸಗಿಯಾಗಿ ತಾವು, ಯಾಕಂದರೆ ಸರ್ಕಾರವನ್ನು ನಂಬಿಕೊಂಡ್ರೆ ಕಷ್ಟ ಬದುಕನ್ನು ನಡೆಸೋದು. ಹಾಗಾಗಿ ನೀವೇ ದಯವಿಟ್ಟು ಕನ್ನಡದಲ್ಲೂ ಇಂಗ್ಲೀಷಲ್ಲೂ ಅರ್ಥವ್ಯವಸ್ಥೆ ಹಣಕಾಸಿಗೆ ಸಂಬಂಧಪಟ್ಟ ಹಾಗೆ ಮೂಲಭೂತ ಮಾಹಿತಿಗಳೇನಿದೆ ಅವೆಲ್ಲವನ್ನು ಕನ್ನಡದಲ್ಲಿ ಇಂಗ್ಲೀಷಲ್ಲಿ ಬರೀರಿ. ಅದನ್ನು ಹೈಸ್ಕೂಲು ಮಕ್ಕಳು ಅಥವಾ ಮಾಧ್ಯಮಿಕ ಶಾಲೆಯ ವಿದ್ಯಾರ್ಥಿಗಳು ತಿಳಿದಿರಲೇಬೇಕಾದಂಥ ಹಣಕಾಸಿನ ಮೂಲ ಸತ್ಯಗಳು ಅಂತ ಏನೋ ಒಂದು ಶೀರ್ಷಿಕೆ ಕೊಟ್ಟು ನಮ್ಮ ಹರಿಪ್ರಸಾದ್ ಅವರನ್ನು ಪ್ರಾರ್ಥಿಸ್ತೇವೆ, ಮುದ್ರಿಸ್ತಾರೆ ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಪ್ರತಿಯೊಂದು ಮಗುವಿಗೂ. ಹಾಂ, ಅಲ್ಲೊಂದು ಪುಸ್ತಕ ತೋರಿಸ್ತಾ ಇದ್ದಾರೆ, ನಾನು ನೋಡಿಲ್ಲ ಸರ್, ಅದನ್ನು ನೋಡಿದ್ರೆ ಬಹಳ ಸಂತೋಷ, ಕಳಿಸ್ಕೊಡಿ ನೋಡೋಣ ಅದನ್ನು.
ಶಾಲಾ ಮಕ್ಕಳಿಗೆ ಶಾಲಾ ಮಕ್ಕಳಿಗಾಗಿ ಆರ್ಥಿಕ ಸಾಕ್ಷರತೆ ಸಿ ಡಿ ಎಸ್ ಎಲ್ ಅವ್ರದ್ದು ಕನ್ನಡಕ್ಕೆ ನಮ್ಮ ಕೃಪಾಲ್ ಸಾಹೇಬರು ತರ್ಜುಮೆ ಮಾಡಿದ್ದಾರೆ.
ಶೀರ್ಷಿಕೆ ಆದರೂ ಓದಿ ಹೇಳ್ತೇನೆ. ಶಾಲಾ ಮಕ್ಕಳಿಗಾಗಿ ಆರ್ಥಿಕ ಸಾಕ್ಷರತೆ, Securities and Exchange Board of India ಇವರು ಪ್ರಕಟಿಸಿರುವಂತಹ ಪುಸ್ತಕ ಇದು. ಕೃಪಾಲ್ ಅವರೇ ಅನುವಾದ ಮಾಡಿದ್ದಾರೆ ಅನ್ನೋ ವಿಚಾರ ಈಗಷ್ಟೇ ನನಗೆ ಗೊತ್ತಾಯಿತು. ಹಾಗಾಗಿ ಎಲ್ಲೋ ಒಂದು ಕಡೆ ನನ್ನ ಮನಸ್ಸಲ್ಲಿ ಇದ್ದಂಥ ಆಸೆ ಈಗಾಗಲೇ ಕಾರ್ಯರೂಪಕ್ಕೆ ಬಂದಿದೆ. ಇದನ್ನು ಮತ್ತಷ್ಟು ಆಕರ್ಷಕವಾಗಿ ಮುದ್ರಿಸಬೇಕು ಸರ್, ಯಾಕಂದರೆ ಮಕ್ಕಳಿಗೆ ಬಣ್ಣ ಬಣ್ಣದ ಚಿತ್ರಗಳು ಇದ್ರೇನೆ ಅವರನ್ನು ಸೆಳೆಯೋದು. ಹಾಗಾಗಿ ಈ ಪುಸ್ತಕ ಚೆನ್ನಾಗಿದೆ ನೋಡಲಿಕ್ಕೆ, ಖಂಡಿತ ಹಾಲು ಕಾಗದದಲ್ಲೇ ಮುದ್ರಿಸಿದ್ದಾರೆ. ಆದರೆ ಇದನ್ನು ಮತ್ತಷ್ಟು ಸರಳವಾಗಿ ಎರಡು ಹಂತಗಳಲ್ಲಿ ಮುದ್ರಿಸಲಿಕ್ಕೆ ಸಾಧ್ಯವಾ ನೋಡಿ. ಮಾಧ್ಯಮಿಕ ಶಾಲಾ ವಿದ್ಯಾರ್ಥಿಗಳಿಗೆ ಹಾಗೂ ಹೈಸ್ಕೂಲು ಶಾಲಾ ವಿದ್ಯಾರ್ಥಿಗಳಿಗೆ ಅರ್ಥ ಆಗುವ ರೀತಿಯಲ್ಲಿ ಇದೇ ವಿಚಾರವನ್ನು ಎರಡು ಪುಸ್ತಕ ರೂಪದಲ್ಲಿ ನೀವು ತರೋಕೆ ಸಾಧ್ಯವಾದರೆ ಅದು ಖಂಡಿತ ಈ ನಾಡಿಗೆ ತಾವು ಸಲ್ಲಿಸುವಂಥ ಬಹುದೊಡ್ಡ ಸೇವೆ ಅಂತ ನಾನು ಭಾವಿಸ್ತೇನೆ. ಯಾಕಂದರೆ ಭವಿಷ್ಯದ ಜನಾಂಗವನ್ನು ನೆಮ್ಮದಿಯಿಂದ ಬದುಕೋದಕ್ಕೆ ಅವಕಾಶ ಮಾಡಿಕೊಡುವ ಅದ್ಭುತವಾದ ಕೆಲಸ ಇದು. ಈ ಕೆಲಸ ಯಾವುದೇ ರೀತಿಯಾದ ಪ್ರತಿಫಲ ಇಲ್ಲದೆ ಮಾಡ್ತಾ ಇದ್ದಾರೆ.
ಮೂರು ವರ್ಷಗಳ ಕಾಲದಿಂದ ಅವರು ಪ್ರತಿದಿನ ಕ್ಲಬ್ ಹೌಸಲ್ಲಿ ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಹೇಳ್ತಾ ಮಾರುಕಟ್ಟೆಯ ಸೂಕ್ಷ್ಮಗಳನ್ನು ವಿವರಿಸ್ತಾ ಬರ್ತಾ ಇದ್ದಾರಲ್ಲ, ಯಾಕೆ ಮಾಡಬೇಕಾಗಿತ್ತು ಅವ್ರಿಗೆ ಕೆಲಸ? ಮಾಡೋ ಕೆಲಸ ಇಲ್ವಾ ಬೇರೆ ಅವರಿಗೆ? ಬೇಕಾದಷ್ಟಿದೆ. ಆದರೆ ನಮ್ಮ ಅಥರ್ವಣ ವೇದ ಎಷ್ಟು ಚೆನ್ನಾಗಿ ಒಂದು ಸೂಕ್ಷ್ಮವನ್ನು ತಿಳಿಸುತ್ತೆ ಅಂತ ಹೇಳ್ತಂದ್ರೆ, ಶತಹಸ್ತ ಸಮಾಹಾರ ಸಹಸ್ರಹಸ್ತ ಸಂಕೀರ ಅಂತ ಹೇಳುತ್ತೆ. ನೂರು ಕೈಗಳಿಂದ ದುಡಿ, ಸಾವಿರ ಕೈಗಳಿಂದ ಹಂಚು. ಅವರು ಅದೆಷ್ಟು ವರ್ಷಗಳನ್ನ ಕಳೆದು ಈ ಒಂದು ಆರ್ಥಿಕ ಜ್ಞಾನವನ್ನ ಅವರು ಗಳಿಸಿರಬೇಕು, ಎಷ್ಟು ವರ್ಷಗಳನ್ನ ಖರ್ಚು ಮಾಡಿರಬೇಕು ಈ ಅರ್ಥಜ್ಞಾನವನ್ನ ಗಳಿಸೋದಕ್ಕೆ. ನೂರು ಕೈಗಳಿಂದ ದುಡಿದಿದ್ದಾರೆ. ಇವತ್ತು ಕ್ಲಬ್ ಹೌಸ್, ಈ ಪುಸ್ತಕ ಮುತ್ಯ ಮುಂತಾದ ಮಾಧ್ಯಮಗಳ ಮೂಲಕ ಸಾವಿರ ಸಾವಿರ ಲಕ್ಷ ಕೋಟ್ಯಾಂತರ ಜನರಿಗೆ ಇವತ್ತು ಅರ್ಥಜ್ಞಾನವನ್ನ ಹಂಚ್ತಾ ಇದ್ದಾರೆ. ಇದು ಅಥರ್ವಣ ವೇದದ ಮೂಲ ಉದ್ದೇಶ, ಶತಹಸ್ತ ಸಮಾಹಾರ ಸಹಸ್ರಹಸ್ತ ಸಂಕೀರ. ಹಾಗಾಗಿ ಅವರಿಗೆ ಯಾವುದೇ ರೀತಿಯಾದ ಹಣಕಾಸಿನ ಏನಾದರೂ ಕೊಡ್ತಾ ಇದ್ದೀರಾ ದುಡ್ಡು ನೀವು ಫೀಸು? ಇಲ್ಲ. ಮತ್ತೆ ಯಾಕಪ್ಪ ಮಾಡಬೇಕು ಅವರು? ಯಾಕೆ ಮಾಡಬೇಕು ಅಂದರೆ, ನಾನೊಬ್ಬ ನೆಮ್ಮದಿಯಿಂದ ಇದ್ದರೆ ಸಾಲದು, ಎಲ್ಲರೂ ನೆಮ್ಮದಿಯಿಂದ ಇರಬೇಕು. ಸರ್ವೇ ಜನಾಃ ಸುಖಿನೋ ಭವಂತು, ಅದು ಅವರ ಬದುಕಿನ ಮೂಲ ಉದ್ದೇಶ ಆಗಿರೋ ಕಾರಣ ಅವರು ಈ ರೀತಿ ಯಾವುದೇ ರೀತಿಯಾದ ಹಣವನ್ನು ತಂದುಕೊಡದಂತ, ಆದರೆ ತಮ್ಮ ಅಮೂಲ್ಯವಾದ ಸಮಯವನ್ನ ನಿಮ್ಮೆಲ್ಲರ ಜೊತೆ ಹಂಚಿಕೊಂಡು ಬರ್ತಾ ಇದ್ದಾರಲ್ಲ, ಇದು ನಿಸ್ಪೃಹ ಸೇವೆ, ಇದು ನಿಜವಾದ ಸೇವೆ, ಇದು ನಿಜವಾದ ಭಗವಂತನ ಆರಾಧನೆ. ಇದು ತಪಸ್ಸು ಅಂದ್ರೆ ಏನು? ಕಾಡಲ್ಲಿ ಹೋಗಿ ಮೂಗು ಕುಚ್ಕೊಂಡು ಮೂಗು ಮುಚ್ಕೊಂಡು ಕೂತ್ಕೊಳ್ಳೋದ ತಪಸ್ಸು? ಖಂಡಿತ ಅಲ್ಲ. ಯಾವುದೇ ಒಂದು ಕೆಲಸವನ್ನ ತಗೊಂಡ್ರೆ ನೂರಕ್ಕೆ ನೂರರಷ್ಟು ಗಮನವನ್ನು ಕೊಟ್ಟು ಅದು ಪರಿಪೂರ್ಣವಾಗಿ ಯಶಸ್ವಿಯಾಗಿ ನಡೆಯುವ ಹಾಗೆ ಶ್ರಮ ವಹಿಸಿ ಅದರ ಪರಿಪೂರ್ಣ ಲಾಭವನ್ನು ಮತ್ತೊಬ್ಬರಿಗೆ ಬಿಟ್ಟು ಕೊಡ್ತಾರಲ್ಲ, ಅದು ನಿಜವಾದ ತಪಸ್ಸು. ಒಂದು ಉಪ್ಪಿಟ್ಟನ್ನು ಮಾಡೋದು ಸಹ ಒಂದು ತಪಸ್ಸೇ. ಆ ತಾಯಿ ಎಷ್ಟು ಮುತುವರ್ಜಿಯಿಂದ ನನ್ನ ಗಂಡ ಚೆನ್ನಾಗಿರಲಿ, ನನ್ನ ಮಕ್ಕಳು ಚೆನ್ನಾಗಿರಲಿ, ಮೊಮ್ಮಕ್ಕಳು ಚೆನ್ನಾಗಿರಲಿ, ಪ್ರೀತಿಯಿಂದ ಎಷ್ಟು ಗಮನವಿಟ್ಟು ಎಷ್ಟು ಸ್ವಚ್ಛತೆಗೆ ಆದ್ಯತೆಯನ್ನು ಕೊಟ್ಟು ಆಕೆ ಕಕ್ಕುಲಾತಿಯಿಂದ ಆ ಉಪ್ಪತಿ ಆ ಉಪ್ಪಿಟ್ಟನ್ನು ಮಾಡಿ ಅದನ್ನು ಪ್ರೀತಿಯಿಂದ ಬಡಿಸ್ತಾರಲ್ಲ, ಅದು ನಿಜವಾದ ತಪಸ್ಸು ಆಕೆಯ ಪಾಲಿಗೆ. ಹಾಗೆಯೇ ನಿಮ್ಮೆಲ್ಲರ ಬದುಕು, ಆರ್ಥಿಕ ಬದುಕು ಸುಖಮಯವಾಗಿರಲಿ ಅಂತ ಪ್ರಯತ್ನ ಪಡ್ತಾ ಇದ್ದಾರೆ ಕೃಪಾಲ್ ಅವರು. ಅವರು ಮಾಡ್ತಾ ಇರೋದು ಸಹ ನಿಜವಾದ ತಪಸ್ಸು.
ಸರ್, ಈ ಪುಸ್ತಕವನ್ನು ಮತ್ತೊಮ್ಮೆ ಕೃಪಾಲ್ ಅವರಿಗೆ ಕೊಡೋಣ. ಕೃಪಾಲ್ ಅವರು ಎರಡು ಹಂತದಲ್ಲಿ ನಾನು ನೋಡ್ತಾ ಇದ್ದ ಹಾಗೆ ಇಲ್ಲಿರ್ತಕ್ಕಂಥ ಉದ್ದುದ್ದ ಪ್ಯಾರಾಗಳನ್ನು ನೋಡಿದಾಗ ಬಹುಶಃ ಆ ಮಾಧ್ಯಮಿಕ ಶಾಲೆಯ ಮಕ್ಕಳಿಗೆ ಸರಿ ಹೋಗಲಾರ್ದೇನೋ ಅಂತ ಅನ್ನಿಸ್ತು. ಇದನ್ನು
ಪುಸ್ತಕಗಳನ್ನ ಎಲ್ರಿಗೂ ಕೊಟ್ಟಿದ್ದೀವಿ ಸರ್. ಈಗ ಎಲ್ರಿಗೂ ಕೊಟ್ಟಿದ್ದೀವಿ.
ಕೊಟ್ಟಿದ್ದೀರಾ,
ಎಲ್ಲರೂ ಅದನ್ನು ಸೆಬಿ ಅವರು ಮತ್ತು B S E C D S ಎಲ್ನವರು ಗುರುತಿಸಿ ಅದನ್ನು ಹಂಚಲಿಕ್ಕೆ ಕೊಟ್ಟಿದ್ದಾರೆ. ಇನ್ವೆಸ್ಟರ್ ಅವೇರ್ನೆಸ್ ಪ್ರೋಗ್ರಾಮ್ಗೆ ಕೊಡುವಂಥ ಒಂದು ಕೃತಿ.
ತುಂಬ ಸಂತೋಷ ಸರ್. ಇಂತಹ ಒಂದು ಪುಸ್ತಕ ಬಂದಿದೆ ಅಂದರೆ ಅದು ನನಗೆ ಸಂತೋಷವನ್ನು ಕೊಟ್ಟಿದೆ. ಆದರೆ ಪಠ್ಯವಾದರೆ ಮತ್ತಷ್ಟು ಉಪಯುಕ್ತವಾದೀತು ಅಂತ ನನ್ನ ಅನಿಸಿಕೆ. ಖಂಡಿತ ಪುಸ್ತಕವನ್ನು ಕೊಡಿ ನನಗೆ, ಥಟ್ ಅಂತ ಹೇಳಿ ಕಾರ್ಯಕ್ರಮದಲ್ಲಿ ಇದನ್ನು ಪರಿಚಯ ಮಾಡಿಕೊಡ್ತೇನೆ. ಪರಿಚಯ ಮಾಡಿಕೊಡೋದ್ರ ಜೊತೆಗೆ ಬಹುಮಾನದ ರೂಪದಲ್ಲೂ ಸಹ ಬಂದವರಿಗೆ ನಾನು ಕೊಡ್ತೇನೆ. ಆ ಭರವಸೆ ನಾನು ಕೊಡ್ತಾ ಇದ್ದೇನೆ. ನೋಡ್ತಾ ಇದ್ದ ಹಾಗೇನೆ ಖುಷಿಯಾಯಿತು ನನಗೆ. ಶಾಲಾ ಮಕ್ಕಳಿಗಾಗಿ ಆರ್ಥಿಕ ಸಾಕ್ಷರತೆ. ದಯವಿಟ್ಟು ಓದ್ತೇನೆ, ಓದಿ ನನ್ನ ಅನಿಸಿಕೆಗಳನ್ನು ತಮಗೆ ಹೇಳ್ತೇನೆ. ಸಾಧ್ಯವಾದರೆ ಎರಡು ಹಂತದಲ್ಲಿ ಈ ಪುಸ್ತಕವನ್ನು ಬರೆದು ವಿತರಿಸಲಿಕ್ಕೆ ಸಾಧ್ಯವ ನೋಡೋಣ.
ಆರು ಆರು ಕೃತಿಗಳು ಒಟ್ಟಿಗೆ ಬಂದಿದೆ ಸರ್ ಇದರಲ್ಲಿ.
ಹಾಂ,
ವೃತ್ತಿಪರರಿಗೆ, ಗೃಹಿಣಿಯರಿಗೆ, ನಿವೃತ್ತರಿಗೆ, ಶಾಲಾ ಮಕ್ಕಳಿಗೆ, ಹಾಗೆ ಕ್ಲಾಸಿಫೈಡ್ ಆರು ಬುಕ್ಸ್ ನಾನು ಟ್ರಾನ್ಸ್ಲೇಟ್ ಮಾಡಿಕೊಟ್ಟಿದ್ದೀನಿ ಸರ್.
ತುಂಬ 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 ಸಂತೋಷ ಪಡುವಂಥ ವಿಚಾರ ಇದು. ನನಗೆ ಖಂಡಿತ ಗೊತ್ತಿರಲಿಲ್ಲ ಹೀಗೆ ಆರು ಹಂತದ ಪುಸ್ತಕಗಳು ಕನ್ನಡದಲ್ಲಿ ಸಿಗ್ತಾ ಇವೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಇವತ್ತಿನ ಸಭೆಗೆ ಬಂದದಕ್ಕೆ ನನ್ನ ಜ್ಞಾನ ಒಂದಷ್ಟು ಹೆಚ್ಚಿತು ಸರ್. ಅಷ್ಟೋ ಪುಸ್ತಕಗಳನ್ನು ಓದುವ ಆಸೆ ಉಂಟು, ದಯವಿಟ್ಟು ಒಂದು ಕಾಪಿ ಕೊಡಿ. ಹಾಗೆಯೇ ಈ ಒಂದು ಪುಸ್ತಕವನ್ನು ನೀವು ಎಷ್ಟು ಕೊಡ್ತೀರೋ ತೋರಿಸ್ತಾ ಇದ್ದಾರೆ ಮೊಬೈಲಲ್ಲಿ ನನಗೆ ಆ ಪುಸ್ತಕಗಳನ್ನು. ಈ ಪುಸ್ತಕಗಳನ್ನು ಖಂಡಿತ ನಾವು ಸಾಕಷ್ಟು ಪ್ರಚಾರ ಕೊಟ್ಟು ಎಲ್ಲ ಜನರಿಗೆ ತಲುಪುವ ಹಾಗೆ ನಾವು ಮಾಡಬೇಕಾಗಿದೆ. ಅದು ನಮ್ಮ ಕರ್ತವ್ಯ ಅಂತ ಭಾವಿಸ್ತೇನೆ. ತಮ್ಮ ಅಮೂಲ್ಯವಾದ ಸಮಯವನ್ನು ಮತ್ತಷ್ಟು ತಗೊಳ್ಳಿಕ್ಕೆ ನಾನು ಹೋಗೋದಿಲ್ಲ. ಅರ್ಥಕ್ಷೇತ್ರದ ವರ್ಣಮಾಲೆಯನ್ನು ತಿಳಿಯದಂತಹ ಅನಭಿಜ್ಞ ನಾನು. ನನ್ನನ್ನು ಇವತ್ತಿನ ಸಮಾರಂಭಕ್ಕೆ ಅಧ್ಯಕ್ಷನನ್ನಾಗಿ ತಾವು ಆಯ್ಕೆ ಮಾಡಿದ್ದೀರಿ. ತಮ್ಮ ಹೃದಯ ವೈಶಾಲ್ಯಕ್ಕೆ ನಾನು ಕೃತಜ್ಞತೆಗಳನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. ಎಷ್ಟರ ಮಟ್ಟಿಗೆ ನನ್ನ ಈ ಅಧ್ಯಕ್ಷ ಸ್ಥಾನಕ್ಕೆ ನಾನು ನ್ಯಾಯವನ್ನು ಒದಗಿಸಿದ್ದೇನೋ ಅದು ನನಗೆ ಗೊತ್ತಿಲ್ಲ, ಅದನ್ನು ತಾವೇ ನಿರ್ಧರಿಸಬೇಕು. ನನ್ನನ್ನು ಕರೆಸಿ ಈ ಸ್ಥಾನವನ್ನು ನೀಡಿ ನನಗೆ ತಿಳಿದಿದ್ದಂಥ ಒಂದೆರಡು ತೊದಲು ಮಾತುಗಳನ್ನು ತಮ್ಮ ಜೊತೆ ಹಂಚಿಕೊಳ್ಳಿಕ್ಕೆ ತಾವು ಅವಕಾಶ ಮಾಡಿಕೊಟ್ಟಿದ್ದೀರಿ. ತಮಗೆ ಕೃತಜ್ಞತೆಗಳನ್ನು ಸೂಚಿಸ್ತಾ ಇದ್ದೇನೆ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.